ನಾ ಕೆಂಪನ ಬಣ್ಣ ಮರತ್ಯಾಕ ಕುಂತಿ ನನ್ನ, ಹೊಡೆದರ ಹಾರ್ನ ಮರತಿದೆ ನಿನ್ನ, ಮಳೆ ನೋಡಿ ಹೊಡೆಯಾತಿ ಅನುಕೂಲ. ತಂದೇನೆ ಬೋಲೋರ ಹೋಗೋಣ ಟೋರ, ಇಬ್ಬರು ಕೊಡಿ ಹೋಗೋಣ ಹೈದರಾಬಾದ ಟೋರ. ತಂದೇನೆ ಬೋಲೋರ ಹೋಗೋಣ ಲಂತೂರ, ಹೋಗೋಣ ಇಬ್ಬರು ಕೂಡಿ ಹೈದರಾಬಾದ ಟೋರ. ನಿನಗಾಕ ಗಾಡಿಯ ಸೂಪರ ಮರಿಬೇಡ ನೀ, ತೊರಿಬೇಡ ನೀ, ಮರಿಬೇಡ ನೀ, ತೊರಿಬೇಡ ನೀ, ನನ್ನ ಪ್ರೀತಿಯ ಹರದೊಡನಿ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಿ ನನ್ನ. ಅಲ್ರಿ, ನಾವು ಯಾನರೇ ಸಿನಿಮಾ ಡೈರೆಕ್ಟರ್ ಸುಳ್ಳು ಹೇಳಿ ಆ ರಾಧಾನ ಏನ್ರ ಮಾಡಿ ಇಂಥ ಟೈಮ್ದಾಗ ಮದುವೆ ಮದುವೆ ಆಗೋದು ನಿಮಗೆ ದುರ್ಲಭ ಹಿಡ್ದೈತಿ. ನಾವು ಏನ್ರ ಸುಳ್ಳು ಹೇಳಿ ಆ ಫಿಗರ್ ಮದುವೆ ಆಗ್ಬೇಕಂತ ನಾವು ಮಾಡ್ರೆ, ಈ ಮಂಗ್ಯಾನ ಮಗ ಒಬ್ಬ ಪಾಪ್ಯಾರಿ ಅದ ನೂಲು ಸುತ್ತ ಕರಿನ ಯಾಡ್ ಬಂದು ಯಾನೋ ಮಾಡಿ ಹೋತತ್ತ, ಹಂಗೆ ಮಾಡ್ಲತ್ತನ್ರಿ. ಇರಲಿ, ನಮ್ಮ ಟೈಮ ಸುಮಾರು ಐತ್ರಿ, ಸುಮಾರು ಐತಿ, ಇರಲಿ ಇರಲಿ. ನೋಡ್ರಿ, ಎಲ್ಲದಕ್ಕೂ ಕಾಲು ಕೂಡಿ ಬರ್ಬೇಕತ್ತಾರೆ. ಬರಲಿ ಬರಲಿ. ಅಲ್ಲ, ನಮ್ಮ ರಾಧಾ ನಮ್ಮ ಶೂಟಿಂಗ್ ಬಿಟ್ಟು ನಮ್ಮ ಅಪ್ಪಗೆ ಭೇಟಾಗಿ ಬರ್ತನಂತ ಹೇಳಿ ಹೋದಕ್ಕೆ ಎಂಟು ದಿವಸ ಆತದ್ರು ಇನ್ನೂ ಬಂದಿಲ್ಲ. ಎಲ್ಲಿ ಹೋಗಿರ್ಬೇಕು, ಏನು ಮಾಡತ್ತಿರ್ಬೇಕು? ಹಾ ಹಾ ಹಾ, ಬಹುಶಃ ಅವ್ರ ಅಪ್ಪ ಬರ್ಲಾತನ್ರೆ, ಜರ ವಿಚಾರಿಸಿದ್ರೆ ಆಯ್ತು. ಬರ್ಲಿ ಬರ್ಲಿ ಬರ್ಲಿ.
एक तेरे सौ साल की हालत क्या हो गई भगवान, कितना बदल गया इंसान।
ನಾವು
एक तेरे सौ साल की हालत क्या हो गई भगवान, कितना बदल गया इंसान, कितना बदल गया इंसान, कितना बदल गया इंसान।
ನಮಸ್ಕಾರ ಯಜಮಾನ್ರೆ.
ಯಾರೋ ತಮ್ಮ, ನೀ ಯಾವಲೇ ಒಬ್ಬ ನಿಂತ ರಸದಾಗ ಯಾರು ನಿನಗೆ ನಿಮ್ಮಲ್ಲಿ ಯಾರು ಇಲ್ಲ ಅಲ್ಲೋ, ಏನು ಚಿಂತೆ ಮಾಡಕತ್ತಿ ತಮ್ಮ?
ಏನ್ರಿ ಯಜಮಾನ್ರೆ, ನಮಗೂ ಒಂದು ನಮೂನಿ ಒಳ ಚಿಂತ ಕಾಡ್ಲ ಐತ್ರಿ, ಅದಕ್ಕೆ ಸ್ವಲ್ಪ ಹಾದಿ ಮ್ಯಾಗ ನಿಂತಿದ್ದೀವ್ರಿ.
ಹಾಂ ಹಾಂ, ಹೌದಾ?
ಹಾಂ ರೀ.
ದಾರಿ ಮ್ಯಾಗ ನಿಂತಿದ್ದೆ, ನಿನಗೆ ಚಿಂತೆ ಕಾಡೋದ ಹೊರ ಚಿಂತೆ ಇರ್ಬೇಕು ನಂಗೆ.
ಹಾಂ ರೀ. ಹ್ಞೂ ರೀ.
ಅವನವು ನಮಗೆ ಒಳಗಿಂದ ನಮಗೂ ಒಳಗಿಂದ ಒಳಗೆ ನಮಗೂ ಒಂದು ಹತ್ತೈತಿ. ಅಲ್ಲಿ ಹೋತಮ್ಮ, ನಿನ್ನಂಗೆ ನಮಗೆ ಒಳ ಚಿಂತೆ ನನಗೆ ಹತ್ತೈತೆ.
ಹಾಂ ಹೇಳಿಲ್ಲ. ಹಾಂ ರೀ.
ನಾನು ನಿನ್ನಂಗೆ ಅದಕ್ಕೆ ಔಷಧಿ ಎಲ್ಲಿ ಸಿಕ್ಕದೈತೆ ಹೇಳ ರಸ್ತಾದಾಗ ಹುಡುಕ್ಯಾಡ್ಕೊತಾನ, ಅಡ್ಯಾಡಕತ್ತಾನ.
ಹಾಂ ರೀ.
ಅದಕ್ಕೆ ಎಲ್ಲಾರ ಔಷಧಿ ಸಿಗ್ತೈತೆ ನಾ ಅಂತ ಕೇಳಾಕತ್ತಾನ. ಅದಕ್ಕೆ ಅಲ್ಲಿ ಹೋತಮ್ಮ, ನೀನು ಊರೇನು ಯಾವ ಊರು, ಇಲ್ಲಿ ಬಂದು ನಿಂತಿದ್ದಿ ಏನು ಕತೆ ಅಂತ.
ಹೇಳಿಲ್ಲ. ಏನ್ರಿ ಯಜಮಾನ್ರ, ನಾನು ಗುರ್ತು ಗುರ್ತು ಹತ್ತುವತ್ತ ನಿಮಗೆ?
ಅಲ್ಲಿ ಹೋತಮ್ಮ, ವಯಸ್ಸಾತಲೇ, ಚಸ್ಮಾಕ್ಕೂ ವಯಸ್ಸಾಗೈತೆ ನಂಗೆ, ನಾಲ್ಕು ನಾಲ್ಕು ಮಂದಿ ಕಾಣಕತ್ತಾರ.
ಹಾಂ ರೀ.
ಹೋಗ್ಲಿ ಬಿಡು.
ಹಾಂ ರೀ.
ನಿಂದ ಫಿಲ್ಮ್ದು ಏನೇನು ಆತ, ನಿಂದ ಸ್ಟೋರಿದು ಏನು ನಡ್ದೈತು ಏನು ಹಂಗೆ ಹೆಂಗೆ ಬಂದ ಆತ?
ಏ ಯಜಮಾನ್ರ, ನಮ್ಮ ಫಿಲಿಮ್ ಯಾನ ಅರ್ಧಕ್ಕೆ ನಿಂತು ಹಾಳಾಗಿ ಹೋಗೈತ್ರಿ.
ಹಾಂ ಹಾಂ
ಅಲ್ಲಿ ಬಿಡ್ರಿ ಯಜಮಾನ್ರ, ಮನೆ ಮನೆಯಲ್ಲಿ ಹತ್ತನೇ ಬಸ್ ಸ್ಟ್ಯಾಂಡ್ ತೀಸ್ ನಂಬರ್ ಬಿಡಿಸಿ ಸಿಗ್ತಿದ್ರಿ. ಮತ್ತು ಈಗೇನು ಒಮ್ಮೆ ಕಿಂಗ್ ಸೈಜ್ ಸಿಗರೇಟ್ ಹಿಡ್ದಿರಲ್ಲ, ಏನೇನ್ರಿ ಗಾದ್ಲೆ.
ಏ ತಮ್ಮ, ನೀನ ಕೇಳಿಲ್ಲ ನಮ್ಮ ಸುದ್ದಿ.
ಏ ಹೊಟ್ಟೆ ಗೊತ್ತಾಗಿಲ್ಲ
ನಮಗೆ ಇಂಟರ್ನ್ಯಾಷನಲ್ ಸ ಇವ್ ಬಂದಿದ್ದ ಒಬ್ಬ ಫ್ಯಾಷನ್ ಶೋ ಡೈರೆಕ್ಟರ್ ಬಂದಿದ್ದ.
ಏನು ಐತ್ರಿ.
ಅವು ಬಂದ, ಏನು ಮಾಡ್ತೀವಿ, ನಮ್ಮ ಸುದ್ದಿ ಭಾಳ ದೊಡ್ಡದೈತೆ. ಯಾಕಂದ್ರೆ ನಮ್ದು ಈಗ ನಮ್ಮ ಇಂಪ್ರೆಷನ್ ಭಾಳ ದೊಡ್ಡದಾಗೈತೆ, ಆಮೇಲೆ ನಮ್ಮ ಡಿಮಾಂಡನ್ನು ಭಾಳ ಹೆಚ್ಚಾಗೈತೆ.
ಏ ಅದನ್ನ ಜರ ಸಣ್ಣ ಮಾ ಏ ಹೇರ್ಲಿ
ಅದಕ್ಕೆ ನಾವು ಆ ಛೋಟಾ ಪಿಸ್ತೂಲ್ ಬಿಟ್ಟು ಈಗ ನಾವು ಈಗ ನಾವು ಇದಾಗ ಬಂದೆವು, ಕಿಂಗ್ ಪಿಸ್ತೂಲ್ ಸೇದಾಕತ್ತೇವು.
ಕಿಂಗ್ ಫಿಶರ್ ರೀ. ಹಾಂ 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 ಅಂದಂಗೆ ನಾವು ನಿಮ್ಮ ಮಗಳಿಗೆ ಕಲಿಸಿದ ಸಿನಿಮಾ ಡೈರೆಕ್ಟರ್ ಕೃಷ್ಣ ರೀ, ಕೃಷ್ಣ.
ಹಾಂ, ಏನು ಕೃಷ್ಣ ಆಗ ಹೇಳಬಾರ್ದು ಏನಪ್ಪ, ಸುಮ್ಮನೆ ಮಾತಾಡ್ಕೊಂಡು ನಿಂತಿಯಲ್ಲೋ.
ಮತ್ತು
ಅಲ್ಲಿ ಹೋತಮ್ಮ, ಏನು ಕೆಲಸ ತೆಗೆದು ಏನು ತೆಗೆದು ಏನು ಏನು ಕೆಲಸ ಐತನ?
ಮತ್ತು ಏನ್ರಿ ಯಜಮಾನ್ರ, ನಿಮ್ಮ ಮಗಳು ಎಂದಲ್ಲ ನಿಮಗೆ ವೇಟ್ ಆಗಿ ಬರ್ತನ ಅಂತೇಳಿ ಹೋಗ್ಯಾಳ, ಅಲ್ಲಿ ನಮ್ಮ ಸಿನಿಮಾ ಅರ್ಧಕ್ಕೆ ನಿಂತು ಬಿಟ್ಟೈತಿ.
ಹಾಂ ಹಾಂ, ಸಿನಿಮಾ ಅರ್ಧಾಕ
ಏನ್ರಿ ಮಾಡಿ ಪುಣ್ಯ ಕಟ್ಕೋರಿ ಕಳಿಸಿ ಜರ.
ಏ ಪುಣ್ಯದ ಮಾತು ಏನು ಬಂದೈತಲೇ? ಅಲ್ಲ, ನಾವೀಗೆಲ್ಲ ಚೇಂಜ್ ಆಗ್ಯಾವ ನೋಡ.
ಏನ್ರಿ? ಹಾಂ ರೀ.
ನಿನ್ನ ಸಿನಿಮಾ ಡೈರೆಕ್ಟರ್ ಹೀರೋಯಿನ್ ಪಾತ್ರ ಮಾಡಕ್ಕೆ ನಾ ಮಗಳಿಗೆ ಒಪ್ಪೋದಿಲ್ಲ.
ಯಾಕ್ರಿ?
ಯಾಕಂದ್ರೆ ಫ್ಯಾಷನ್ ಶೋದಾಗ ಆಕಿ ಡೈರೆಕ್ಟ್ ಭರ್ತಿ ಆಗ್ಯಾಳ. ಅದಕ್ಕೆ ನಮ್ಮ ಕೈ ತುಂಬ ಸಾಂಬಳ ಸಿಗಾಕತ್ತೈತಿ. ಮಸ್ತ್ ನಡ್ದಾಳ ಅಲ್ಲಿ ಹೋಗ್ಯಾಳಕ್ಕೆ. ಅದಕ್ಕೆ ನೀನು ಯಾರ ಬೇರೆದವ್ರು ಎಲ್ಲೇ ನೋಡ್ಕೊರ್ ಹೋಗು.
ಎಲ್ಲ ಎಲ್ಲ ಮಂಗ್ಯಾನ ಮಗ ಪಾಪ್ಯ ಪೂರ ತಲೆ ಕೆಡಿಸಿ ಹೋಗ್ದಾನ್ರಿ.
ಹಾಂ ಹಾಂ
ಬಹುಶಃ ರೊಕ್ಕದ ಆಸೆ ಹಚ್ಚಿದಂಗೆ ಕಾಣ್ತಾನ್ರಿ.
ಹಾಂ ಮತ್ತೆ ಮತ್ತೆ ನಮ್ಮ ಡಿಗ್ರಿ ಹೆಚ್ಚಾಗ್ಬೇಕಾದ್ರೆ ಏನಾಗೈತೆ ಗೊತ್ತೇನ?
ಏರ್ಲಿ ಏರ್ಲಿ ಅದಕ್ಕೂ.
ಮಾನ್ಯ ಮಾನ್ಯ ಬಂದು ನಾವೆಲ್ಲ ನನ್ನ ಮಗಳಿಗೆ ಕರ್ಕೊಂಡು ಹೋಗಿ ಸಿನಿಮಾ ಡೈರೆಕ್ಟರ್ ಅಂತ ಹೇಳ್ಕೊಂಡು ಆಕಿನ ಡೈರೆಕ್ಟ್ ಮಾಡಿ ಮಾಡಿದಾನೆ.
ಹಾಂ
ಮತ್ತೀಗ ನಮ್ಮ ಶೋರೂಮ್ದಾಗ ಹೋದ ಕೂಡಲೇ ಪಗಾರನು ಹೆಚ್ಚಾಗೈತೆ, ಸಾಕಷ್ಟು ದುಡ್ಡು ಸಿಗದೈತೆ.
ಮತ್ರಿ. ಹಾಂ ರೀ.
ಸ್ಕೂಟಿ ಮ್ಯಾಗ ಅಡ್ಡಾಡಕತ್ತಾಳ ನನ್ನ ಮಗಳ.
ಆಯ್ತ.
ಮಾತಾಕಿ ಪಿಕ್ಚರ್ದಾಗ ನಾನು ಟಿ ವಿ ಒಳಗೆ ಜಗತ್ತು ಫೋಟೋ ನೋಡೋ ಹಂಗೆ ಆಗೈತೆ. ಈಗ ನಮ್ಮ ಪಗಾರ ಅಂತೂ ಜಾಸ್ತಿ ಫುಲ್ ಸಿಗದೈತಿ. ನಮ್ಮದು ಒಂದು ನಮ್ಮನೆ ಕಿಂಗ್ ಪಿಕ್ಚರ್ಗೆ ಬಂದೈತೆ. ಅದು ನಮಗೇನು ಕಮ್ಮಿ ಐತಿಲ್ಲ ಸಿಗರೇಟ್ ಸೇದಕ? ಏನು ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ, ಏನು ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ.
ಏನೋ ಕಮ್ಮಿಲ್ಲ ಕಮ್ಮಿಲ್ಲ.
ಗುರುವಿನ ಜನವೇ ಇರುವೆಲ್ಲ, ಗುರುವಿನ ದಯವಿರಲೆಲ್ಲ, ಗುರುವಿನ ದಯವಿರಲೆಲ್ಲ, ನಮ್ಮ ಗುರುವಿನ ಅಲ್ಲ, ಗುರು ಬಿಟ್ಟರೆ ನಮ್ಮ ಗತಿಯೇ ಇಲ್ಲ. ಏನು ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ, ಏನೋ ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ. ಗುರುವಿನ ಲೀಲೆ ಜಗದಳು ಮಿಗಿಲ, ಗುರುವಿನ ಲೀಲೆ ಜಗದಳು ಮಿಗಿಲ, ಅರಿಯದ ಆತ್ಮಕ್ಕೆ ಅದು ತಿಳದೇ ಇಲ್ಲ. ವರುವಿನ ಮೂಲ ತಿಳಿದವರಿಲ್ಲ, ಶಾಸ್ತ್ರ ಪುರಾಣಕ್ಕೆ ಅದು ನೆಲಕ್ಕಿಲ್ಲ.
ಏನು ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ.
ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ, ಏನು ಕಮ್ಮಿಲ್ಲ ಕಮ್ಮಿಲ್ಲ.
ಏ ಅದ್ರ ಮ್ಯಾಲ
ಸತ್ಯವೇ ಜೀವ ಸತ್ಯವೇ ದೈವ, ಸತ್ಯವೇ ಜೀವ ಸತ್ಯವೇ ದೈವ, ಸತ್ಯವ ದೇವರ ನಾವೆಂದು ತಿಳಿದು ಸಾಧು ಸಂತರ ಸಂಘವು ನಾವು ಅತಿ ಭಕ್ತಿಯಿಂದ ಮಾಡಿದರಿಲ್ಲ.
ಏನು ಕಮ್ಮಿಲ್ಲ
ಕಮ್ಮಿಲ್ಲ ಕಮ್ಮಿಲ್ಲ ಏನು ಕಮ್ಮಿಲ್ಲ. ನೋಡ, ನಮಗೇನು ಕಮ್ಮಿಲ್ಲ ತಮ್ಮ, ಫುಲ್ ಪವರ್ಫುಲ್ ನಮ್ಮದು ಹೈ ಲೆವೆಲ್ ಹೋಗ್ಯವು, ಹೈ ಲೆವೆಲ್.
ಇದೇನು ಭಾಳ ದಿವಸ ಹೋಗಂಗಿಲ್ಲ ರೀ ಯಜಮಾನ್ರ.
ಹಾಂ
ಇದೇನು ನೀವು ಹೇಳತ್ತಿರ್ಲ ಏನು ಕಮ್ಮಿಲ್ಲ ಕಮ್ಮಿಲ್ಲ, ಕಣಿಕಿ ಬಣಿ ಒಟ್ಟಿದ ಕಣಿಕ್ ಸಾಲಿಲ್ಲ ರೀ ನಿಮಗೆ.
ಹಾಂ ಏ ಪಿಕ್ಚರ್ ಡೈರೆಕ್ಟರ್ ಅಂದ್ರೆ ಏನು ಮಾಡ್ತೀರಿ? ಓ ಶೋರೂಮ್ದಾಗ ನನ್ನ ಮಗಳದು ಇಡೀ ಜಗತ್ತು ನೋಡಂಗೆ ಫೋಟೋ ಬರಕತ್ತೈತಿ, ಗೊತ್ತಾಯ್ತಾನೆ?
ಆಯ್ತು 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 ಹೇಳ್ರಿ.
ಹಾಂ, ಅದ ಗುರುವಿನ ಬಲ ಬೇಕಾದಕ್ಕೆ. ಆಯ್ತಪ್ಪ ತಮ್ಮ, ನಿನ್ನ ಏನು ನಿನ್ನ ನಿನ್ನ ಬೇರೆದಕ್ಕೆ ಯಾರ ನೋಡ್ಕೊಂಡು ನಿನ್ನ ಫಿಲ್ಮ್ ಯಾಕೆ ಯಾಕಪ್ಪ?
ಹಾಂ ಆಯ್ತು ಆಯ್ತು, ಹೋರಿ ನೀವು ಹೋರಿ ನೀವು. ಆಕಿನ ಹೆಂಗೆ ನಮ್ಮ ಕಡೆ ತರಬೇಕು ಅನ್ನೋದು ಪ್ಲ್ಯಾನ್ ನಮ್ಮ ಐತಿ. ಏನು ಕಮ್ಮಿಲ್ಲ ಕಮ್ಮಿಲ್ಲ ಹಾಡ್ರೆ ಕೆಲಸ ಕೊಂಡಂಗಿಲ್ಲ ರೀ. ಬರಲಿ ಈ ಕಡೆ ಎಲ್ಲಿ ರಾಧಾನ ಎಷ್ಟು ಹುಡುಕ್ಯಾಡಿ ಹುಡುಕ್ಯಾಡಿ ಏ ಹೇ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿನೂ ಸಿಗುವಲ್ರಿ. ಎಲ್ಲಿ ಕೂತೈತು ಏನು ಮಾಡೈತು? ಹಾಂ ಗೊತ್ತ್ರೆ ಅವನ ಮಗಳು ಅಂದ ರಾಧಾ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ.
Who are you, third class man?
ಯಾಕ ಏನಾಗೈತಿ?
ಆ
ನಮ್ಮದೇನು ಕೂನ್ ಹತ್ತುವ ತಣ್ಣಿನಗ?
ಏ ಯಾರೋ ನೀನು? ನೀ ತಿಳ್ಕೊಂಡಂಗ ಈಗ ನಾನು ಲವ್ ಸಿನಿಮಾದ ಹೀರೋಯಿನ್ ಅಲ್ಲ, ಫ್ಯಾಷನ್ ಶೋದಲ್ಲಿ ಬರುವ ಅಂತಾರಾಷ್ಟ್ರೀಯ ಖ್ಯಾತ ನಟಿ ನಾನು.
ಅಲ್ಲ ಮತ್ತ
ಇಷ್ಟ್ರಾಗ ನನ್ನ ಕರ್ಕೊಂಡೋಗಕ್ಕ ಫೋಟೋಗ್ರಾಫರ್ ಬರ್ತಾನ? Please side.
ಏ ರಾಧಾ, ಅಲ್ಲ ಸಿನಿಮಾದ ಹಾಕೋ ಡ್ರೆಸ್ ಬಿಟ್ಟು ಇವು ಯಾವ ಎಂಥ ಡ್ರೆಸ್ ಹಾಕಿದಿ?
ಆ
ಇವು ಎಂಥ ಫ್ಯಾಷನ್ ಇದೆ, ಎಂಥ ಡ್ರೆಸ್ ಇವೆ ನೀವು ಅಂದ್ರೆ?
ಇವು ಫ್ಯಾಷನ್ ಶೋದಾಗ ಹಾಕೊಳ್ಳುವಂತ ಡ್ರೆಸ್ ಇದೇ ನಮ್ಮ ಸ್ಟೈಲು.
ಮತ್ತು ಇನ್ಕತಕ್ಕ ನಾ ಅಲ್ಲಿ ನಿನಗೆ ತರಬೇತಿ ಕೊಟ್ಟಿದ್ದ, ಲವ್ ಸಿನಿಮಾದಾಗ ಎಲ್ಲ ಕಲಿಸಿದ್ದ, ಅದನ್ನೆಲ್ಲ ಮರ್ತು ಬಿಟ್ಟದೇನು?
ಮರ್ತು ಬಿಟ್ಟೆ, ಅದು ಏನೇನು ಒಂದು ನೆನಪ ಇಲ್ಲ ನನಗ.
ಹಾಂ, ನೆನಪು ಮಾಡ್ತೀನಿ ಪ್ರಿಯ. ನನ್ನ ನಿನ್ನ ಪ್ರೇಮ ಗೀತೆ ಹಾಡು ಪ್ರತಿ ಕ್ಷಣವೂ ಒಂದೇ, ಹಾಡು ಪ್ರತಿ ಕ್ಷಣವೂ ಒಂದೇ.
ಏನು ಹೊಸ ಬಂದ ಜನ್ಮ ಜನ್ಮದಿಂದ, ಏನು ಹೊಸ ಬಂದ ಜನ್ಮ ಜನ್ಮ.
ಜನ್ಮ ಜನ್ಮದಿಂದ.
ಲವ್ ಸಿನಿಮಾ ಡೈರೆಕ್ಟರ್ ಕೃಷ್ಣ ಎನ್ನ?
ಹಾ ಹೌದ್ರ, ಈ ಕೋಣ ಐತಿ ನೋಡ್ರಿ.
ಅಯ್ಯಯ್ಯೋ, ನಿಮ್ಮ ಅವನ ಲೈಟಿನ ಕಂಬದಂತವನ.
ಏ ಲೈಟ್ ಕಂಬ ಅಂದ್ರ
ನನಗ ಗೊತ್ತಾಗ್ಲಿಲ್ಲ ನೀನೇ ಕೃಷ್ಣ ಅಂತ ಹೇಳಿ.
ಏ ಅದ್ರದ್ದು ಲೈಟ್ ಕಂಬ ಅಂದಿಲ್ಲ, ಅದ್ರದ್ದು ದೊಡ್ಡ ಕತೆ ಐತಿ.
ಅಯ್ಯೋ,
ಒಟ್ಟು ಸಿಂಪಲ್ದಾಗ ಹೇಳ್ತೀನಿ ಕೇಳಿ.
ಹಾ ಹೇಳು.
ನೋಡು ನನ್ ನೋಡು ಅದ ನಮ್ಮವ್ವ ಒಂದು ವರ್ಷ ಇದ್ದಾಗ ಅಂಗಳಾಗ ಹಾಕಿ ನೀರು ತರ್ಲಾಕ ಹೋಗಿಳತ್ತ.
ಆ ಆ
ಮತ್ತು ಮಣಿ ಮಂಗಲ್ದಾಗ ಇಬ್ರು ಮಂದಿ ಆಯಿದ್ರ ತಾಯಿಗಳು ಮನಗಡೆ ಸ್ಮಾರ್ಟ್ ಇದ್ನತ್ತ.
ನೀ ಭಾರಿ ಸ್ಮಾರ್ಟು.
ಹಾಂ, ಆಯಿ ನಾ ತಗೋತೀನಿ ನೀ ತಗೋತೀನಿ ಇಬ್ರು ಜಗಳಾಡಿ ಒಬ್ಬಾಕ ಚಂಡ ಹಿಡಿದು ಜಗ್ಯಾಳ, ಒಬ್ಬ ಕಾಲಿಡ್ದು ಜಗ್ಯಾನ. ಅದಕ್ಕಿಟ್ಟು ಉದ್ದಾಗಿನಿ ತನ್ಯ.
ಅಯ್ಯೋ, ಅದಕ್ಕ ನೀನು ಅಮಾಸಿ ಹುಟ್ಟಿ ಜೋಕ್ ಮಾರ್ಕಂಡಂಗೆ ಕಾಣ್ತೀನಿ ನನ್ನ ಕಣ್ಣಾಗ.
ಏ ಮನುಷ್ಯ ನೋಡಿ ನಾನು
ಏ ಹೋಗ ಕೃಷ್ಣ ಹೋಗು. ನೀ ತಿಳ್ಕೊಂಡಂಗ ಈಗ ನಾನು ನಿನ್ನ ಸಿನಿಮಾದಾಗ ಕೆಲಸ ಮಾಡೋಕೆಲ್ಲ. ಯಾಕಂದ್ರ ಫೋಟೋಗ್ರಾಫರ್ ಪಾಪಣ್ಣ ನನ್ನ ಫ್ಯಾಷನ್ ಶೋದಾಗ ಸೆಲೆಕ್ಟ್ ಮಾಡ್ಕೊಂಡು ಸೇರ್ಸ್ಕೊಂಡಾನ. ಅಷ್ಟಲ್ದ ನಮ್ಮ ಅಪ್ಪಗ ಸಿಕ್ಕಂಗ ರೊಕ್ಕ ಕೊಟ್ಟಾನ. ಆದ್ರೆ ಏನ್ ಮಾಡ್ತಿ, ನನಗ್ ಮಾತ್ರ ಅಲ್ಲಿ ಮನಸ್ಸಿಲ್ಲ. ನನ್ನ ನಿನ್ನ ಜೊತೆಗೆ ಕರ್ಕೊಂಡು ಹೋಗೋ.
ಯಪ್ಪ ತುಪ್ಪ ಸೇರಿ ಹಣದಾಗ ಬಿತ್ರಿ ಇದು.
ಏ ಕೈ ತೆಗಿ, ಎಲ್ಲೆಲ್ಲಾರ ಇಡಬೇಡ ನೀ. ಆ ಈಗ ಹೇಳು.
ಇರ್ಲಿ ಅಲ್ಲಿ ನೋಡ್ರಿ, ನಾವು ರೋಗಿ ಬಯಸಿದ್ದು ಹಾಲನ್ನ ಡಾಕ್ಟ್ರ್ ಹೇಳಿದ್ದು ಅದನ್ನ ಅಂದಂಗ ಆತು.
ಹಾ ಹಾ ಹಾ
ಇರ್ಲಿ ನೋಡು, ಇನ್ಕ ತಕ ನಿನಗೆ ಎಷ್ಟು ಕಲ್ಸೇನ್ಲೆ, ಇದನ್ನ ಫೇಮಸ್ ಮಾಡಿ ನಿನ್ನ ದೊಡ್ಡ ಹೀರೋಯಿನ್ ಮಾಡಿ ಬಿಡು ಜವಾಬ್ದಾರಿ ನಂದು.
ಹಾ ಹಾ ನಿಂದ ಹಾ
ಹಾಂ, ನೀ ಒಟ್ಟ ಕಾಳಜಿ ಮಾಡಬೇಡ. ಆ ಫೋಟೋಗ್ರಾಫರ್ ಪಾಪ ಎಲ್ಲೇರಿ ಬಂದ್ರೆ ನೀ ಮಾತ್ರ ಒಟ್ಟು ಹೋಗಂಗಿಲ್ಲ.
ಹಾ ಹೌದಾ?
ನೀ ಮತ್ತೆ ಅವ್ರು ರೊಕ್ಕ ಕೊಟ್ಟಂದ್ರೆ ಧಡಗ್ನ ಹೋದೆ ಅಂದ್ರೆ ನಾ ಇಲ್ಲಿ ಹನುಮದರೊಳಗೆ ಗಂಟೆ ಬೀಳ್ಕೊತ್ಕೊಂಡಿರ್ಬೇಕಾಯ್ತು.
ಅಲ್ಲ, ನೀ ಏನು ಪ್ರೀತಿಲಿ ಹೇಳಾಕತ್ತೀವೋ ಏನು ವಾರ್ನಿಂಗ್ ಮಾಡಿ ಹೇಳಾಕತ್ತೀವೋ ನನಗದ ತಿಳಿಲಾರ್ದಂಗ ಆಗೈತೆ.
ಏ ವಾರ್ನಿಂಗ್ ಅಲ್ಲ, ನಿನಗ ಇಷ್ಟ ಅಂತ ಹೇಳತ್ತದಿ ಅಂತ ಹೇಳ.
ಆಯ್ತು ಬಿಡು, ನೀ ಇಷ್ಟು ಹೇಳ್ತಿ ಅಂದ್ರೆ ನಿನ್ನ ಸಿನಿಮಾದಾಗ ಕೆಲಸ ಮಾಡ್ಬೇಕನ್ನ ನನಗೂ ಆಸೆ.
ಆಯ್ತು ಆಯ್ತು.
ಆದ್ರ ಆ ಪಾಪಣ ಶೋದಾಗ ಏನೈತಿ, ಬರೇ ಅರ್ಧಂಬರ್ಧ ಬಟ್ಟಿ ತೋರ್ಸೋದು, ಟಿವ್ಯಾಗ ಮೂಡೋದು.
ಹಾಂ ಆಟ ಕಾಣೋದು. ಹಾಂ
ಆದ್ರೆ ನಿನ್ನ ಪಿಕ್ಚರ್ದಾಗ ಹಂಗಿಲ್ಲ.
ಏನೈತಿ?
ಕೈ ತೆಗಿ ಹೇಳ್ತೀನಿ, ನಿನ್ನ ಪಿಕ್ಚರ್ದಾಗ ಲವ್ ಅನ್ನೋದು ಮೂಡಿಬಿಟ್ಟೈತಿ. ಅಂದ್ರೆ ಪ್ರೀತಿ ಹೆಂಗ ಮಾಡ್ಬೇಕನ್ನೋದು ಕಲಿಸ್ಕೊಡ್ತಿ, ಹಾಡೋದು ಹೆಂಗಂತ ಹೇಳ್ತಿದಿ, ಕುಣಿಯೋದು ಹೆಂಗಂತನೂ ಕಲಿಸ್ಕೊಡ್ತಿ.
ಹಾಂ ಕಳಿಸ್ಕೊಟ್ಟೇನಿ, ಎಲ್ಲ ಹೇಳ್ತೀನಿ. ಹಾಂ
ಆದ್ರೆ ಕೈ ಇಟ್ಕೊಳ್ಳೋದು ಒಂದು ಸುಮಾರು ಕಲ್ತಿ.
ಏ ಇಲ್ಲ,
ನನಗ ನಿಂದ ಹಿಡಿಸೈತಿ, ಯಾರ ಏನ್ ಮಾಡಕ್ಕಾಗ್ತತಿ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅದ ಆಯ್ತ, ಹೊಡಿಬೇಕು, ಇಂಥದಕ್ಕೆ ಮೊದಲು ಹೊಡಿಬೇಕ. ಆಯ್ತ, ನಮ್ಮ ಅಪ್ಪಗೆ ಹೇಳಿ ನಿನ್ನ ಜೊತೆಗೆ ನಾನು ಕರ್ಕೊಂಡೋಗ, ನಾ ಅಲ್ಲಿ ಅಲ್ಲಿ ಹೋಗಾಕ.
ಒಟ್ಟೆ ಕಾಳಜಿ ಮಾಡಬೇಡ, ನಿನ್ನ ಕರ್ಕೊಂಡು ಹೋಗೋ ಜವಾಬ್ದಾರಿ ನಾನು.
ಆದ್ರ ನಾ ಹೇಳೋದೊಂದು ಕೆಲಸ ನೀ ಮಾಡ್ಬೇಕು ನೋಡು.
ಏನು ಮಾಡಬೇಕು?
ಏನೂ ಇಲ್ಲ, ನಿಂದು ಆಗೇತನ ಅದ ಮದುವೆ.
ಹಾಂ ಏನು ಮದುವೆ ಆಗೈತಿ? ನಂದು ಮದುವೆ ಆಗಿದ್ರೆ ಹಿಂಗ್ಯಾಕೆ ರೋಡ್ ಕೊಟ್ಟ ತಿರುಗ್ತೀನಿ ಒಬ್ಬ? ನೀ ಮದುವೆ ಆಗ್ತೀನಿ ಅಂದಿಲ್ಲ, ಇನ್ನು ಏನು ಬೇಕಾಗಿತ್ತು ನನಗೆ?
ಕೃಷ್ಣ, ನೀ ಏನಾರ ಹೇಳು, ಪ್ರೀತಿಲಿ ಹೇಳು ಯಪ್ಪ, ಹೊಡೆದೋರ್ ಕತ್ಲೆ ಮಾತಾಡಬೇಡ ನನ್ನ ಜೊತೆ.
ಹಾಂ ಹೇಳ
ನಿನ್ನ ಪ್ರೀತಿನಾರ ಎಲ್ಲಿಂದ ಉಕ್ಕುತ್ತ ಅದನ್ನಾರ ಹೇಳು ನನಗೆ, ಅಲ್ಲಿಂದ ತೋರಿಸ್ಕೊಡ್ತೇನೆ.
ನೋಡು. ಏ ರಾಧಾ, ಅದನ್ನ ಹೆಂಗೆ ಬಾಯಿಲೆ ಹೇಳಕ್ ಬರ್ತೈತಿ?
ಬಾಯಿಲೆ ಹೇಳಿಯಪ್ಪ, ಬ್ಯಾರೆ ಜಾಗದಾಗ ಹೇಳಬೇಡ.
ಬಾಯಿಲೆ ಹೆಂಗೆ ಹೇಳಕ್ ಬರ್ತೈತಿ ಅದನ್ನ? ಹಾಂ
ಏನೂ ಇಲ್ಲ, ಅದು ಹಂಗಲ್ಲ.
ಹಾಂ ಹೇಳ.
ಆಹಾ ಪ್ರಿಯೇ, ನಿನ್ ಬಿಟ್ರೆ ನಾನು ಯಾರನ್ನ ಲಗ್ನ ಆಗ್ಲಿ ಅಂತ ಹಿಂಗ ಬರ್ಬೇಕು. ಅದು ನಿನ್ ಬಿಟ್ರೆ ನಾ ಯಾರನ್ನಾಗ್ಲಿ ಮದುವೆ ಏನ
ಹಾಂ ಹಾಂ ಹೆಂಗತಿ? ಪ್ರಿಯೆ ಪ್ರಿಯೆ, ಏ ಇನ್ನೊಮ್ಮೆ ಎಮೋ ಒನ್ಸ್ ಒನ್ಸ್ ಮೋರ್ ಮಾಡಿಬಿಟ್ಟು ನೋಡಿ. ಪ್ರಿಯೆ, ನಿನ್ನ ಬಿಟ್ಟರೆ ನನಗೆ ಗತಿ ಇಲ್ಲ.
ಅದು ಹಿಂಗನದು.
ಹಾಂ
ಪ್ರಾಣಕಾಂತ, ಅದೇನು ಬೊಗಳಬೇಕೆಂದಿರುವೆ, ಬೇಗನೆ ಬೊಗಳುವಂಥವನಾಗು.
ಹಾಂ
ಶುರು ಮಾಡ.
ಏನು ಶುರು ಮಾಡಲಿ? ಜಾಡ್ಸು ಜಾಡ್ಸು.
ಏ ನೀ ಜಾಡ್ಸಿದ್ರ ನಾ ಜಾಡ್ಸಕ್ಕೆಲ್ಲ, ಸುಮ್ಮನಿದ್ದು ಬಿಡು. ನೀ ಜಾಡ್ಸಂದ್ರು ನಾ ಜಾಡ್ಸಕ್ಕೆಲ್ಲ.
ಹಾಂ ಹೇಳ.
ಏನೂ ಇಲ್ಲ, ನೀ ಹೆಂಗಾರ ಮಾಡಿ ನಮ್ಮ ಅಪ್ಪನ ಮನಸ್ಸು ಹೊಲ್ಸದು ಮಾಡ.
ಹಾಂ ನಿಮ್ಮ ಅಪ್ಪನ ಜವಾಬ್ದಾರಿ ಒಟ್ಟೆ ತಲೆ ಕೆಡಿಸ್ಕೋಬೇಡ.
ಹ್ಮ್
ಅವ ಒಂದು ಸೂಪರ್ ಪ್ಲ್ಯಾನ್ ಮಾಡೇನಿ, ಸೂಪರ್ ಪ್ಲ್ಯಾನ್ ಮಾಡೇನಿ.
ಇಲ್ಲೆಲ್ಲ ಉಗುಳು ಸಿಡಿಸ್ಕೊಂಡು ಮಾತಾಡದ
ನೀ ಒಟ್ಟ ಕಾಳಜಿ ಮಾಡಬೇಡ.
ಇಲ್ಲ, ಮಾಡಲ್ಲ.
ಬಾಯಿ ಅಂದಿಂದ ಸಿಡಿದ.
ಯವ್ವ, ನಾವು ತಿಡ್ಸ್ಕೋಬೇಕಲ್ಲ, ನಮ್ದೆ ಅಂತ ಕರುಮನು ಮರಾಯ. ಆಯ್ತಾಯ್ತು.
ಹಾಂ ಹಾಂ ಹೇಳ.
ಆಮೇಲೆ ನೀ ಯಾವತ್ತು ನನಗೆ ಸಿನಿಮಾಕ ಕರ್ಕೊಂಡು ಹೋಗಿ ನನ್ನ ಕೈ ಹಿಡಿದು ಕುಣ್ದಿ ನೋಡ, ಹಂಗ ಮತ್ತೊಮ್ಮೆ ನಿನ್ನ ಜೊತೆ ಕುಣಿಬೇಕನ್ನ ಆಸೆ ಆಗಿತ್ತು ಮರಾಯ.
ಹಾಂ ಆಯ್ತು, ಕುಣಿ ಕುಣಿ, ನಾನು ಕುಣಿತೀನಿಲ್ಲ ಮತ್ತೆ ನೀನು ಒಬ್ಬಾಕಿನ ಕುಣಿಸಿ ಏನು ಮಾಡಲಿ?
ಇನ್ನು ಕುಣಿ. ಆಯ್ತು, ನೀನು ಕುಣಿ, ನಾನು ಕುಣಿತೀನಿ.
ನಡುವರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ನಡುವರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ್ನ ಕಡೆಕಾಗಿ ಬಾರ ಲಲ್ಲ ಹಿಂದಿಂದ ಗಳತಿ ನೋಡುನ ಮುಂದಿಂದ ಸಜ್ಜಾಗಿ ನಿಂತ ನಾಯಿಂದ ಏನಾಗ್ತದೆ ಅಗಲು ಗೆಳತಿಲಿಲ್ಲ ಸಂಬಂಧ, ಏನಾಗ್ತದೆ ಅಗಲು ಗೆಳತಿಲಿಲ್ಲ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮೊಟ್ಟನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಕಟಕಂಡ ಸಾಲಿಗೆ ದಿಲ್ಲ ಹೊದುವಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಲ ಹಂಬಲ, ನನ್ನ ಬಾಳೆ ಏನು ಹಲ್ಲದ ಆಗೈತಿ ಹೋದ ಮ್ಯಾಲ. ನಡುಗೋರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ವರ ಅಂಜಿಕೆ ನನಗೆಲ್ಲ. ಲಾ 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 ಲಾ.
ಯಪ್ಪ, ಹಿಂದಕ್ಕೆ ಏನಾರ ದುರ್ಯೋಧನ ಪಾಠ ಮಾಡಿದ್ದೆನಂತ ಅಂದೆ.
ಹಾ ಏ ರಾಧಾ, ಹಾ
ಅಲ್ಲೋ, ಒಂದ್ ಹರೇದ ಹುಡುಗಿ ನಿಂತಾಳ ಪಕ್ಕಕ್ಕ, ನೀವು ಹೊಡೆಯೋರ್ಗತ್ಲೆ ಬಂದ್ರ ನನಗೆ ಎಲ್ಲಿಂದ ಉಕ್ಕಬೇಕು ಪ್ರೀತಿ?
ಏ ರಾಧಾ, ಹಂಗ ಅಲ್ಲ.
ಅದ ಅಲ್ಲೇ ಮಕ್ಕೊಂಡ್ಬಿಡ್ತೈತಿ ತಂಡ್ಯಾಗ.
ಏ ಹಂಗಿಲ್ಲ, ಒಳಗೊಮ್ಮೆ ಲಾಲ್ ಸಾಬ್ ಮೇಯಾಗ ಬರ್ತಾನೆ ನಂಗೆ.
ಪ್ರತಿ ಸಲನೂ ಹಂಗ ಬರ್ತಾನಲ್ಲ.
ಪ್ರತಿ ಸಲ ಅಲ್ಲ, ಒಮ್ಮೆ ಲಯ ಹೆಚ್ಚಾತಂದ್ರೆ ಲಾಲ್ ಸಾಬ್ ಮೇಯಾಗ ಬಂದಂದ್ರೆ ಹಿಂಗೆ ಹಿಂಗೆ ಮಾಡ್ತೀವಿ ನಾವು.
ಹಂಗಾರ ನೀ ಏನು ಮಾಡ್ಬೇಡ ಈ ಸದ್ಯಕ್ಕ.
ಏ ಏನು ಮಾಡ್ಲಿಕ್ಕೆ ಮತ್ತೆ ಅನು
ನನ್ನ ಬೆನ್ನು ಇತ್ತು ಬಂದು ಬಿಡು.
ಹಾಂ.
ಲೇ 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 ಮಾಡಿದಲೇ ಲೇ ಮಗನ ಮೋಸ. ಕೃಷ್ಣ್ಯಾ ನಿಂದೇನಪ್ಪ? ಹಾಂ, ಮತ್ತೀಗ ಹೇಳ್ರಿ, ಯಾರ್ಯಾರ್ದು ಏನೇನೈತೆ ಮೊದಲು ಹೇಳ್ರಿ. ಮಾಡಿದಲೇ ಲೇ ಮಗನ ಮೋಸ. ಅವನವ್ನು ನಾ ಲವ್ ಮಾಡು ಹುಡುಗಿ ಜೋಡಿ ನೀ ಕುಣಿಯಾಕತ್ತಿ ಅಂದ್ರೆ ನಾ ಹೆಂಗೆ ಸುಮ್ಮನೆ ಸುಮ್ಮಿರ್ಬೇಕ್ರಿ? ಅವನವನ ಇದೊಂಜರ ಮೈಕ್ ಸಣ್ಣ ಮಾಡ್ಬಾರ. ನಾವು ಲವ್ ಮಾಡೋ ಹುಡುಗಿ ಜೋಡಿ ಕೃಷ್ಣ್ಯಾ ನೀ ಕುಣಿತಿ ಅಂದ್ರೆ ನಾ ಹೆಂಗೆ ಸುಮ್ಮಿರ್ಬೇಕು? ನಾನು ಉಪ್ಪ ಖಾರನ ತಿಂದನೆ, ಏನಾರೇ ಪ್ರಯತ್ನ ಮಾಡೇ ಮಾಡ್ಬೇಕು. ಅಲ್ಲ ರಾಧ, ಮೊನ್ನೆ ನಾನು ಫ್ಯಾಷನ್ ಶೋ ಮುಗಿಸ್ಕೊಂಡು ಬರಾಗ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದು ನಿಮ್ಮ ಅಪ್ಪಾಗ ಭೇಟಿಯಾಗಿ ಬರ್ತಾನತ್ತ, ಇನ್ನೂ ಬರ್ಲಾಕ್ ತಯಾರಿಲ್ಲ. ಅದಕ್ಕೆ ನಾ ಅಂತೂ ಸುಮ್ಮ ಕೊಂಡಂಗಿಲ್ಲ, ಉಳಿದ್ರಕ್ಕ ನಾಳೆ ಕೊಡುವರಕ್ಕ. ಈಗ ಅಂಗಡಿ ಸಾಹೇಬ್ನತಿಗೆ ಹೋಗಿ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ ಅವ್ರ ಅಪ್ಪಗೆ ಆಸೆ ತೋರಿಸಿ ಆಕಿನ ರಾಧಾನ ನನ್ನ ಮದುವೆ ಮಾಡ್ಕೊಲಿಲ್ಲ. ಅವ್ರ ಅಪ್ಪನ ಸರಿ, ನಮ್ಮ ಅಪ್ಪನ ಮಗನ ನಾ ಅಲ್ಲ ಮತ್ತೆ ಹೇಳ್ತಾನ. ಹಾ ರಾಧಾ, ಏ ರಾಧಾ, ಆಂಟಿಯಾದರೂ ಅಡ್ಡಿ ಇಲ್ಲರಿ ಬಹಳ ಒಳ್ಳಾಕಿ, ಆಂಟಿಯಾದರೂ ಅಡ್ಡಿ ಇಲ್ಲರಿ ಬಹಳ ಒಳ್ಳಾಕಿ, ಹರೇದ ಹುಡುಗರ ಕರ್ಕೊಂಡು ಈಕೆ ಟಾಟಾ ಮಾಡಾಕಿ, ಹರೇದ ಹುಡುಗರ ಕರ್ಕೊಂಡು ಈಕೆ ಟಾಟಾ ಮಾಡಾಕಿ, ಆಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳಾಕಿ, ಆಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳಾಕಿ, ಹರೇದ ಹುಡುಗರ ಕರ್ಕೊಂಡು ಈಕೆ ಟಾಟಾ ಮಾಡಾಕಿ, ಹರೇದ ಹುಡುಗರ ಟಾಟಾ ಈಕೆ ಟಾಟಾ ಮಾಡಾಕಿ.
ಸಾಗರ್ ಗೋ.